Welcome to Basava Academy sir.
Thank you sir, thank you.
ನಮ್ಮ ಸ್ಟೂಡೆಂಟ್ಸ್ ಸಾವಿರಾರು ಜನ ವಿದ್ಯಾರ್ಥಿಗಳು ಈ ತರ ಹೊಸದಾಗಿ ಕಲ್ತ್ಬಿಟ್ಟು ಮಾಸ್ಟರ್ ಆಗ್ಬಿಟ್ಟು ಅವರ ಪ್ರಾಕ್ಟೀಸ್ ಅಲ್ಲಿ ಇದನ್ನ ಇನ್ಕ್ಯುಬೇಟ್ ಉಪಯೋಗಿಸ್ಕೋಬೋದಂತ ಅನ್ಕೋತಿದ್ದಾರೆ.
ಉಪಯೋಗಿಸ್ಕೋಬೋದು.
ಸೊ ಅವ್ರಿಗೆಲ್ಲ ನಿಮ್ ಸಲಹೆ ಏನು? ಹೇಗೆ ಇದನ್ನ ಉಪಯೋಗಿಸ್ಬೋದು? ಇದರಿಂದ ಏನು ಉಪಯೋಗ ಆಗುತ್ತೆ?
ಇದನ್ನು ನಾನು ಅದಕ್ಕೆ ನಾನು ಪಾಕೆಟ್ ಪೆಂಡಲಮ್ ಅಂತ ಹೇಳ್ತೀನಿ. ಸದಾ ನಮ್ಮ ಜೊತೆ ಇಟ್ಕೊಂಡ್ರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಗುವಿನಿಂದ ಹಿಡಿದು ಕೊನೆಗೆ ಮದುವೆಗೆ ಗಂಡ ಹೆಂಡ್ತಿನ ಆ ಕಾಂಪಿಟಬಿಲಿಟಿ ನೋಡೋವರೆಗೂ ಕೂಡ, ಜೊತೆಗೆ ವಯಸ್ಸಾದ್ಮೇಲೆ ಆರೋಗ್ಯ ಸೆಲೆಕ್ಟ್ ಮಾಡೋಕ್ಕೂ ಕೂಡ, ಪ್ರತಿಯೊಂದಕ್ಕೂ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ಆ್ಯಕ್ಯುರೇಟ್ ಆಗಿ ಬರುತ್ತೆ. ಭವಿಷ್ಯಾವಧಾನ ಅಂತ ಹೇಳ್ತೀವಿ, ಭವಿಷ್ಯವನ್ನು ತಿಳ್ಕೊಬೋದು, ಫ್ಯೂಚರ್ನ ಕರೆಕ್ಷನ್ ಮಾಡ್ಬೋದು. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಂದು ರೀತಿಯಾಗಿ ಮಾಸ್ಟರ್ ಗೈಡ್ ಥರ ಕೆಲಸ ಮಾಡುತ್ತೆ.
ಈ ಮ್ಯಾಗ್ನೆಟಿಕ್ ಡ್ರೌಸ್ ಪೆಂಡುಲಮ್ ನಿಮ್ಮ ಹತ್ರ ಎಷ್ಟು ವರ್ಷದಿಂದ ಇದೆ?
ನಾನು ಸುಮಾರು ಮೂವತ್ತೈದು ವರ್ಷಗಳಿಂದ ಉಪಯೋಗಿಸ್ತಾ ಇದ್ದೀನಿ.
ಇದೆ.
ಬೇರೆ ಬೇರೆ ಲೋಹಗಳಿಂದ ಮಾಡ್ಬೋದು. ಅದರಲ್ಲಿ ತುಂಬ ಚೆನ್ನಾಗಿದೆ ಅಂತಂದರೆ ಮರ್ಕ್ಯೂರಿನಲ್ಲಿ ನಾನು ಮಾಡಿಟ್ಕೊಂಡಿದ್ದೇನೆ ನಾನು. ಬಟ್ ಹಿತ್ತಾಳೆನಲ್ಲೂ ಮಾಡಿದ್ರು ಸಾಕು. ನಾವು ತರಗತಿಗಳಲ್ಲಿ ಹೇಳ್ಕೊಡ್ತೀವಿ ಯಾವ್ದು ತೊಗೊಂಡ್ರೆ ಒಳ್ಳೇದು, ಯಾವ್ದು ತೊಗೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಂದ್ಬಿಟ್ಟು. ಕೇವಲ ಒಂದು ದಿವಸದಲ್ಲಿ ನೀವು ಕಲಿಬೋದು, ಅದೇನು ಕಷ್ಟ ಏನಲ್ಲ, ಕಲಿಬೋದು.
ಕಲಿಬೋದು. ಸೂಪರ್.
ಆಸಕ್ತಿ ಇರಬೇಕು.